ಸುದೀಪ್ ಸರ್ನ ನೀವೇನು ಬೇಡ ಅಂದಿಲ್ಲ, ಮತ್ತೆ ಕ್ಯಾಮ್ರಾಮನ್ ಒಬ್ರು ಫ್ರೇಮ್ ಅಂತ ನಾವು ಕೇಳ್ಪಟ್ಟಿದ್ದಲ್ಲ.
ಹೌದು.
ಸೊ ಹಂಗಾಗಿ
ಸುದೀಪ್ಗೆ ರಮೇಶ್ ಮತ್ತು ನಾಯಕಿಯ ಹೈಟ್ಗೆ ಒಬ್ಬ ಅವನು ಎಕ್ಸ್ಟ್ರಾ ಹೈಟ್ ಆದ್ದರಿಂದ it's a basically triangle love story, we must compose. ಆ ಮೂರು ಜನರನ್ನು ಒಟ್ಟಿಗೆ ನಿಲ್ಲಿಸಿ ಕಂಪೋಸ್ ಮಾಡಬೇಕಾದಂಥ ತುಂಬ ಇದ್ದಿದ್ದರಿಂದ. ಸೊ ಪಾಪ ಅವನು ಸನ್ನಿ ಜೋಸೆಫು ತುಂಬ ದೊಡ್ಡ ಕ್ಯಾಮ್ರಾಮನ್, ಪುನಾ ಇನ್ಸ್ಟಿಟ್ಯೂಟ್ ಗ್ರ್ಯಾಜುಯೇಟು, ಪಿರವಿ ಮಾಡಿದವನು. ಪಿರವಿ ಶಾಜಿ ಅವರು, ಆ ಪಿರವಿ ಸಿನಿಮಾ ಸತ್ಯಜಿತ್ ರೇ ನಂತರದ ಅತ್ಯಂತ ಮುಖ್ಯವಾದ ಸಿನಿಮಾ ಅಂತ ಇಂಡಿಯನ್ ಸಿನಿಮಾದಲ್ಲಿ ಪರಿಗಣಿಸಿರುವಂಥ ಒಬ್ಬ ಕ್ಯಾಮ್ರಾಮನ್. ಅವನಿಗೆ ಸುದೀಪ್ ವಿರುದ್ಧ ಏನಿಲ್ಲ, ಪರ್ಸನಲ್ ಏನಿಲ್ಲ ಅಂತ.
ಪಾಪ ಹೌದು. ಹೈಟೇ ಅವ್ರಿಗೆ.
ಅವನನ್ನು ಆಲ್ರೆಡಿ ನಾನು ಕೊಟ್ರೇಶಿ ಕನಸಲ್ಲಿ ಬಳಸಿದ್ದೆ, ನ್ಯಾಷನಲ್ ಅವಾರ್ಡ್ ತೊಗೊಂಡಿದ್ದೆ. ವಿ ಕಂಟಿನ್ಯೂಡ್ ಅವರ್ ಇದು ಫ್ರೆಂಡ್ಶಿಪ್, ವರ್ಕ್ ಶುರುವಾಗ್ಬಿಟ್ಟಿತ್ತು. ಹಾಗಾಗಿ ನಥಿಂಗ್ ಎಗನೆಸ್ಟ್ ಸುದೀಪ್, ಆ ಕ್ಷಣಕ್ಕೆ ಆ ತೀರ್ಮಾನ ಅಷ್ಟೇ.
ನೋಡಿ, ಅದು ಹೈಟೇ ಒಂಥರ ವರಾನೂ ಹೌದು, ಶಾಪನೂ ಹೌದು.
ಶಾಪ ಕೆಲವು ಸರಿ.
ಹೌದು.
ಈಗ ಅದು ಅಮಿತಾಬ್ ಬಚ್ಚನ್ ಅವರು ಅಷ್ಟು ಹೈಟಿದ್ದು ಉದ್ದವಾದ ಹೆಸರಿಟ್ಕೊಂಡಿದ್ದಕ್ಕೆ ಅವರು ಬಿಗಿನಿಂಗಲ್ಲಿ ಬೇಕಾದಷ್ಟು ಕಷ್ಟ ಅನುಭವಿಸಿದ್ದಾರೆ.
ಹಾ.
ಈ ಯಾರೇ ಇಷ್ಟುದ್ದ ಇದೆ, ಯಾರೇ ಯಾರು ಹೀರೋ ಮಾಡ್ತಾರೆ, ಅವ್ರನ್ನ ಪುಸ್ತಕ ಕೊಟ್ಟಿದ್ದಾರೆ ನನಗೆ ಬಂದವರು, ಆ ಶೂಟಿಂಗಲ್ಲಿ ಕೊಟ್ಟರು, To be or not to be ಅಂತ ಅವರು ಲೈಫ್ ಹಿಸ್ಟ್ರಿ ಅದ್ರಲ್ಲಿ ಬರ್ಕೊಂಡಿದ್ದಾರೆ ಅವರು.
ಹಾ. ಹ್ಮ್. ಹ್ಮ್.
ಇಷ್ಟುದ್ದ ಇರೋದಕ್ಕೆ ತುಂಬ ಜನ ಆಕ್ಷೇಪ ಮಾಡ್ತಿದ್ರು, ಉದ್ದವಾದ ಹೆಸರಿರೋದಕ್ಕೆ ಕೆಲವು ಕಡೆ ಬೈದು ಕಳಿಸಿದ್ದಾರೆ.
ಹ್ಮ್.
ಅದೆಲ್ಲ ಆಯಾ ಕ್ಷಣಕ್ಕಾಗುವಂಥದ್ದು. ಕೆಲವು ಪ್ರತಿಭಾವಂತರು ಅದೃಷ್ಟಶಾಲಿಗಳು ಅದನ್ನು ಮೀರಿ ಬೆಳೀತಾರೆ.
ಹಾ.
ನನಗೂ ಒಂದು ಗಿಲ್ಟಿತ್ತು, ಏನೋ ಪಾಪ ನಮ್ಮ ಕನ್ನಡದ ಒಬ್ಬ ನಟನ ನನಗೆ ಅವಕಾಶ ಕೊಡೋಕ್ಕಾಗಲಿಲ್ವಲ್ಲ ಇನ್ನೊಬ್ಬನಿಗೆ ಅಂತ. ಪ್ರಕಾಶರಿಗೂ ಮಿಸ್ ಆಯಿತು,
ಹ್ಮ್.
ಇವನಿಗೂ ಮಿಸ್ ಆಯಿತು ಸುದೀಪ್ಗಾಗ. ಬಟ್ ಸುದೀಪ್ ಆಮೇಲೆ ಅದು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಒಮ್ಮೊಮ್ಮೆ ತಮಾಷೆಯಾಗಿ, ನಾನು ಅಮೆರಿಕಾದಲ್ಲಿ ರಿಜೆಕ್ಟ್ ಆದ ನಟ ಗೊತ್ತಾ ಅಂತ ತಮಾಷೆ.
ಹ್ಮ್. <laughs> ಹಾ.
ನನಗೆ ಯಾರನ್ನಾದರೂ ಆ ಥರ ರಿಜೆಕ್ಟ್ ಅನ್ನೋ ಶಬ್ದ ಬಳಸೋದು, ನೋಯಿಸೋದು, ಅವಮಾನಿಸೋದು ತಪ್ಪು, ತಪ್ಪು.
ಹಾ. ಹ್ಮ್.
ಹಂಗೆಲ್ಲ ಯಾರ ಬಗ್ಗೆನೂ ಮಾಡಬಾರ್ದು.
ಇಲ್ಲ, ಬಿಟ್ಟ ಕ್ಯಾಚ್ಗಳು.
ಸಾಂದರ್ಭಿಕ ಸ್ಥಿತಿಗಳು ಹಂಗಿರುತ್ತೆ.
ಹೌದು.
ಹಾಗಾಯಿತು. ಆಮೇಲೆ ಅವರು ಮಾತಾಡಿ ಮಾತಾಡ್ಮೇಲೆಗೆ ಬಂದು ಆತ ಆ್ಯಕ್ಟ್ ಮಾಡಿ ಡಬ್ ಮಾಡಿ ತುಂಬ ಚೆನ್ನಾಗಿ ಆ ಕ್ಯಾರೆಕ್ಟರ್ ಜಸ್ಟಿಫೈ ಮಾಡಿ, ಅವ್ರ ಮನೆಯಲ್ಲಿ ಅವ್ರ ತಾಯಿ ಒಂದು ಸರಿ ಅವ್ರ ಮನೆಗೆ ಹೋದಾಗ ಹೇಳ್ತಾಯಿದ್ರು, ಅವರು ಶ್ರೀಮತಿಯವರೆಲ್ಲ, ನಮಗಂತೂ ತುಂಬ ಫೇವ್ರೇಟ್ ಆ ಸಿನಿಮಾ, ಟಿವಿಲಿ ಬಂದಾಗೆಲ್ಲ ನೋಡ್ತೀವಿ.
ಹ್ಮ್.
ಯಾಕೆಂದರೆ ಸುದೀಪ್ ರೆಗ್ಯುಲರಾಗಿ ಹೀರೋ ಆಗಿ ಎಷ್ಟೋ ಸಿನಿಮಾ ಮಾಡಿರ್ಬೋದು, ಇದರಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿರೋ ಪಾತ್ರ ನಮಗೆ ಭಾಳ ಇಷ್ಟ ಅಂತ ಅವರಮ್ಮ ಹೇಳಿದರು.
ಹ್ಮ್. ಅದ್ಭುತ ಅದು. ಹೌದು.
ನಾನು ಯಾವುದೋ ಸಂದರ್ಭದಲ್ಲಿ ಮನೆಗೆ ಹೋಗಿದ್ದಾಗ ಇನ್ವಿಟೇಷನ್ ಕೊಡಲಿಕ್ಕೆ ಹೇಳ್ತಾಯಿದ್ರು.
ಹ್ಮ್.
ಅದೆಲ್ಲೋ ಮಿಸ್ ಆದರೂ ಇನ್ನೆಲ್ಲೋ ಒಂದು, ಅಂದರೆ ಒಂದೊಂದ್ಸತಿ ಅನಿಸುತ್ತೆ ಬಿಟ್ಟ ಕ್ಯಾಚ್ಗಳು ಮ್ಯಾಚ್ಗಳನ್ನು ಗೆಲ್ಲಿಸುತ್ತೆ ಅಂತ. ಅದು ನನಗೆ ಇವಾಗ ಹೆಂಗೆ ಸರ್ಪ್ರೈಸ್ ಅಂದರೆ, ಮುರಳಿ ಅಜಯ್ ರಾವ್ದು ಎಕ್ಸಾಂಪಲ್ ಕೊಟ್ಟ ಮೇಲೆ ಎಲ್ಲ ಅದೇನೋ ಪೂರ್ವ ನಿರ್ಧರಿತ ಏನೋ ಗೊತ್ತಿಲ್ಲ. ಅದನ್ನು ನೀವು ನಂಬದೇ ಇರ್ಬೋದು, ನಾವು ಅದನ್ನ ನಂಬ್ತೀವಿ.
ಅಲ್ಲ, ಅದು ವಾಸ್ತವ ಅಷ್ಟೆ, ಒಂದು ರಿಯಾಲಿಟಿ. ಅದನ್ನು ಒಪ್ಕೋಬೇಕು. ಅದಕ್ಕೇನು ಬೇರೆ ಬಣ್ಣ ಕೊಡಬಾರ್ದು. ಅಂದರೆ ನಾನು ಅವರಂಥ ಪಾತ್ರ ಮಾಡಿದರು ನಮ್ಮ ಹತ್ರ ಅಂತ ಹೇಳ್ಕೊಂಡ್ರೆ ನನ್ನ ಅಹಂ ಆಗುತ್ತೆ. ಅದನ್ನು ಮುಚ್ಚಿಟ್ರೆ ನಾವು ಸುಳ್ಳು ಹೇಳ್ತಿರ್ತೀವಿ. ಹಂಗೆ ಹೇಳಬಾರ್ದು. ಇತ್ತು, ಹೀಗಿತ್ತು, ಹೀಗಿತ್ತು, ಅವತ್ತಿಗೆ ಅದು ಸತ್ಯ, ಇವತ್ತಿಗೆ ಇದು ಸತ್ಯ. ಇವತ್ತಿಗೆ ಇದು ಸತ್ಯ. ಇವತ್ತು ಬಿಗ್ ಬಾಸ್ನ ಸುದೀಪ್ ಸತ್ಯ, ಇವತ್ತು ಮಲ್ಟಿಲಿಂಗಲ್ ಸ್ಟಾರ್ ಸತ್ಯ. ಅದನ್ನು ಒಪ್ಕೋಬೇಕು ಅಲ್ವಾ?